ಆದಿಯಲ್ಲಿ ಪಾರ್ವತಿಯನ್ನು ಭಜಿಸಿ, ಅನಾದಿಯಲ್ಲಿ ಪರಮೇಶ್ವರನ ಪೂಜಿಸಿ, ವೇದದ ಮೂಲ ಮಂತ್ರವನ್ನರಿತೆನೋ ಮೇದಿನಿ ಒಳಗೆ ಸಾಧು ಸಜ್ಜನರ ಸಂಘದಿಂದಲೇ ಭೇದ ಗುಣಗಳನ್ನಳಿದು ತೀವ್ರ ದಿನಾದ ವಿನೋದದಲ್ಲಿ ಆಡುತ್ತಲಿದ್ದನ ಈ ದುರ್ಗೆ. ಪರಮ ಪರತರ ಪರಮ ಮಂಗಳೇ, ಪರಮ ಪೂರ್ಣ ಜ್ಯೋತಿಯಾದೆ, ಪರಕ್ಕೆ ಪರತರವಾದ ಪರಮಳೆ, ವರವು ಪಾಲಿಸೋ ಅರುಣಲೋಚನೆ, ಕರುಣಾಳ ದಯನಿಧಿಯೇ.
ಶಬಾಷ್.
ಚಂಡಿ ಚಾಮುಂಡಿಯಳಾದ ನೀನು, ದಂಡ ನಾಯಕ ನಡೆದೆ ನೀನು, ಪಿಂಡ ಪ್ರಾಣಿಗಳ ಸಲಹುವ ಖಂಡೀತಳಂ ನೀನೆ.
ಹೇ ಹೇ.
ಮಂಡಲಕ್ಕೆ ಮಮ್ಮಾಯಿಯಳಾದೆ ನೀನೆ, ಪುಂಡಗಾರತಿಯಳಾದೆ ನೀನೆ, ತಂಡ ತಂಡ ತನದಿ ಬೀತೆಯು ಗೊಳಿಸುವ ಮಿಂಡೆಯೂ ನೀನೆ.
ಹಾ. ಹೇ.
ಗಂಗೆ ಗೌರಿಯಳಾದೆ ನೀನೆ, ತುಂಗಭದ್ರೆಯಳಾದೆ ನೀನೆ, ಶೃಂಗಾರ ತಿಮ್ಮಾರ್ಧಾಂಗಿಣಿಯಾದಿ ಶಿವಗೆ ಸುಖವಾಣಿ.
ಶಬಾಷ್.
ಮಂಗಳಾಕೃತೆಯೂ ಆದೆ ನೀನು, ಜಂಗಮಕ್ಕೆ ಅತಿ ಪ್ರೀತಿಯೂ ನೀನು,
ಹೇ. ಲೈಟ್ ರೈಟ್ ರೈಟ್.
ಲಿಂಗದೇಹವುಳ್ಳ ಪತಿವ್ರತ ಸಂಗನ ಶರಣೆಯೂ ನೀನೆ. ಎತ್ತ ತಾಯಿಗಾಯಿ ನೀನೇ, ಪೃಥ್ವಿಯಲ್ಲಿ ಕೆಡಹಿದಿ ನೀನೆ, ಚಿತ್ತ ವ್ರತದಲ್ಲಿ ನಿಲ್ಲಿಸಿದ ಸತ್ಯಳಂ ನೀನೆ.
ಶಬಾಷ್.
ಮುತ್ತು ಅಜ್ಜನ ಮಾಡಿದೆ ನೀನೆ, ಅತ್ತಿ ಮಾವನ ಮಾಡಿದೆ ನೀನೆ, ಸುತ್ತು ಬಂದು ಬಳಗವ ಮಾಡಿದ ಬಲು ಕತ್ತಳಂ ನೀನೆ.
ಹ್ಮ್.
ಅಂಬುಜಾಮುಖೆಯು ನೀನೆ, ಭವಾರಗಿಂಬು ಕೊಟ್ಟಾಕಿ ನೀನೆ, ತುಂಬರ ನಾರಾದರನ್ನು ಸಲಹಿದ ಜಗದಾಂಬೆಯೂ ನೀನೆ. ಸುಂಬನೆ ಸುಂಬರನ್ನು ಒಡೆದ ನೀನೇ, ಬಿಂಬಾದರ ಗಂಡು ಕಾದೆ ನೀನೆ.
ಹೇ. ಹೌದು.
ಮುಂಬರುವ ತ್ರಿವರ್ಣಕ್ಕೆ ಮುಗ್ಧಳ ಮೋಹಿನಿ ನೀನೆ. ಪೂರ್ವದಲ್ಲಿ ಶಾರದಿಯಾದ ನೀನೇ, ಮುರಹರಿಗೆ ರಥಿಯಾಯ ನೀನೆ.
ಹೇ.
ಏರಿ ಏರಿ ಬರುವ ದೈತ್ಯಾದಿಗಳ ಶಿರವನ್ನು ಆರಿಸಿದೆ ನೀನೆ. ನಾರಿ ಧೀರಳಾದೆ ನೀನೇ, ಊರು ಕೇರಿ ಒಕ್ಕು ತಿರುಗುವ ಮಾರೆಯೂ ನೀನೆ.
ಶಬಾಷ್.
ಮುಕ್ತಿದಾಯಕಳಾದೆ ನೀನೆ, ಶಕ್ತಿ ಶಾಂಭವಿಯಾದೆ ನೀನೆ, ಭಕ್ತ ಮಹೇಶ್ವರನ ಮಾಡಿಸಿದ ವಿದ್ಯೆಯೂ ನೀನೆ. ರಕ್ತ ಬೀಜನ ಸಂಹಾರ ಮಾಡಿದೆಯವ, ಲೆಕ್ಕವಿಲ್ಲದೆ ಮಕ್ಕಳನ್ನಡಿದ ವೀರಸ್ಥಳಾದೆ ನೀನೆ.
ಹೇ. ಹೇ.
ಹುಟ್ಟಿಸಿದೆ ಜಗವನ್ನು ನೀನೇ, ಸೃಷ್ಟಿಗಧಿಪತಿಯಾದೆ ನೀನೆ. ಮುಟ್ಟು ತೊಟ್ಟನ್ನು ಮಾಡಿ ನಿಲ್ಲಿಸಿದ ದಿಟ್ಟಳಂ ನೀನೆ.
ಶಬಾಷ್.
ನೊಟ್ಟು ನುಡಿವಾದ ಮರ್ಮದ ಗುಟ್ಟು ತೋರಿದಿ ತುಟ್ಟ ತುಡಿಯಲ್ಲಿ, ನಿಷ್ಠಿಪರರಾದವರಿಗೆ ಒಲಿಯುವ ಶ್ರೇಷ್ಠಳಂ ನೀನೆ. ರೂಢಿ ಸುದ್ದ ಕವಲ್ ಮುರಿದು ಗುಪಿತನೇ ಮಾಡಿದೆಯಲೇ ಮಂತ್ರಪಿಂಡವನು.
ಶಬಾಷ್.
ಮೂಡರರಿಯರು ನಿನ್ನ ಒಲಿಮೆಯ ಕೋಡಿತನದಿಂದ ಗೂಡಿನೊಳಗಾದ ಪ್ರಣಮದ ಕೂಡಲರಿಯರು ಕೋಡಿ ಜನರು ಚಾಡಿತನದಿಂದ ಪ್ರಚಂಡರಾದರು ಮುಸುಂಡಿ ನಿನ್ನ ನಗಲಿ. ನಿನ್ನ ಕರಕಮಲದಲ್ಲಿ ಹುಟ್ಟಿದವರೆಲ್ಲ ಮನ ಮುನಿ ಸಿದ್ಧ ಸಾಧ್ಯನವ ಕೋಟಿ ಬ್ರಹ್ಮರಾದರು. ನಿನ್ನ ಹಮಲಿನೊಳಗಿರುವ ಬಲ್ಲಿದವರ ಸೊಲ್ಲು ಸೋರಿಸಿ ನಿನ್ನ ಸವಿನುಡಿಯನ್ನು ಕೇಳಿ ಸೊಲ್ಲಿನೊಳಗೆ ಬೆಲ್ಲಕ್ಕಿಂತಲೂ ಸವಿಯಾಗಿ ಲಾಲಿಸು.
ಹೌದು ಹೌದು. ಶಬಾಷ್.
ಚನ್ನಶ್ರೇಷ್ಠರ ಸಿದ್ಧಿಪ್ರಿಯನ ನಾ ಮುನ್ನೆ ಭಜಿಸುವೆನು, ನಾ ಮುನ್ನೆ ಭಜಿಸುವೆನು.
ಏ
ಜಗದಾಂಬಿ ಜಯ ಜಯತು ಕಾಳಿವಾಣಿ, ಜಗದಾಂಬಿ ಜಯ ಜಯತು ರುದ್ರಾಣಿ, ಜಗದಾಂಬಿ ಜಯ ಜಯತು ಮಹಾದೇವನ ರಾಣಿ.
ಓ
ಶ್ರೀಮತ್ ಸಚ್ಚಿದಾನಂದ ಶಕ್ತಿದಾನದೊಳಗೆ ಪ್ರೇಮದಿಂದೊತ್ತು ಗಳೆದವನ ಮನಸ್ಸಿನೊಳಗೆ ಕಾಮಿಸಿದಂಥವರಿಗೆ ತಾನೇ ಕೊಡುತ್ತೀಯಳು.
ಹೌದಾ?
ಶುಭ ಮುಹೂರ್ತದ ಕಳೆಯನವನ ಮುಖದೋಳು ಇಡುತ್ತೀಯಳು.
ಹೇ ಹೌದ್.
ನಿತ್ಯ ಸ್ವರಣೆಗೆ ನಿತ್ಯ ಮಂಗಳವನ್ನಲಿದಾಡಿ ಸತ್ಯದಿಂದಲೇ ಕಣ್ಣು ತೆರೆದು ತಾನೋಡಿ ಮಕ್ಕಳ ಶಿಖರದ ಮೇಲೆ ಅಕ್ಕರತಿಯನ್ನಿಟ್ಟು ಗಕ್ಕನೇ ಲಾಲಿಸಿದವರಿಗೆ ತಕ್ಕ ಸುಖವನ್ನು ಕೊಟ್ಟು ಚಿಕ್ಕ ಮಕ್ಕಳಾಟವನ್ನು ನೋಡಿ ನಕ್ಕು ನಲಿದಾಡುವಳು.
ಹೇ ಶಬಾಷ್. ಹೇ ಹೇ ಹೌದು. ಹೇ
ಚಿಕ್ಕ ಮಕ್ಕಳಾಟವನ್ನು ನೋಡಿ ನಕ್ಕು ನಲಿದಾಡುವಳು ದೇವಿ ದಿಟ್ಟದಿ ಎಂದು ಮಾಡುವಳು ದೇವಿ ಪೂರೈಸಿ ಸಂದಣಿಯ ಕುಂದು ಕುಂದದೆ ಮೈ ವರಸಿ ಹಿಂದೆ ಮುಂದೆ ಕಾಯುವಳು ತಾನು ಮನಸರಿಸಿ.
ಹೌದು. ಶಬಾಷ್. ಹ್ಮ್ ಶಬಾಷ್.
ಸಂತರಿಗೆ ತವರ ನಸಿ ಮಹಂತನ ಗಡಿ ಸೇರಿ ನಿಂತು ನೀರಲ್ ಕೆರೆ ಏಳು ಒಡೆನಿ ಜೈಬೇರಿ ಚಿಂತೆಗೆ ವಿತಾರ್ಥವ ಕೊಟ್ಟಿ ಗಣಚೌರಿಯೇ ಅಂತರಾತ್ಮದಲ್ಲಿ ನೆಲೆಸಿದಿ ವರ ಪಂಚಾಕ್ಷರೇ ವರ ಕೊಡಿ ದೇವರು ಒಳ್ಳೆ ಮೇಡಮ್ ನಮಸ್ಕಾರ.
ಶರಣು ಶರಣಾರ್ಥ್, ಶರಣು ಶರಣಾರ್ಥ್, ಶರಣು.